ಬಿಡ್ಕೊಂಡ ನನ್ನ ತಂಗಿನ ಕಾಪಾಡಿ ಅನ್ಕೊಂಡು ನನ್ನ ನನ್ನ ತಂಗಿದೇನು ತಪ್ಪಿಲ್ಲ ಅವ್ಳನ್ನ ಕಾಪಾಡಿ ಅನ್ಕೊಂಡು ಯಾರು ನೋಡಿದ್ರು ಕಾಪಾಡಿ ನನ್ನ ತಂಗಿನ ಅನ್ಕೊಂಡು ಅವ್ನು ಸೂಸೈಡ್ ಬಿಡ್ಕೊಂಡ ಅದಕ್ಕೋಸ್ಕರ ಅವ್ನ ಸೂಸೈಡ್ ಮಾಡ್ಕೊಂಡ ಎನ್ನೆ ಒಂದಣ್ಣ ಹ್ಯಾಂಗ್ ಮಾಡ್ಕೊಂಡ್ರು ಇವತ್ತು ಇವರು ಅವರಿಬ್ಬರು ಟ್ವಿನ್ಸ್ ಇಬ್ರು ಜೋಶಿ ಜೋಬಿ ಅಂತ ಇವನು ಇವ್ರು ಜೋಬಿ ಬಿ ಅಣ್ಣ ಜೋಶಿ ಅಂಟುನಿ ಇಬ್ಬರು ಟ್ವಿನ್ಸು ಅವ್ನಿಗೆ ಜ್ವರ ಬಂದರೆ ಇವನಿಗೂ ಬರುತ್ತೆ ಐದು ನಿಮಿಷ ಆದಮೇಲೆ ಇವ್ನಿಗೆ ಬರುತ್ತೆ ಇವಾಗ ಅವ್ನಿಗೆ ಆ್ಯಕ್ಸಿಡೆಂಟ್ ಆದರೆ ಐದು ನಿಮಿಷ ಆದಮೇಲೆ ಅವ್ನಿಗೆ ಆ್ಯಕ್ಸಿಡೆಂಟ್ ಆಗುತ್ತೆ ಆ ಥರ ಏನೇ ಬಂದರೂ ಐದೈದು ನಿಮಿಷ ಅಲ್ಲಿ ಅವನು ಹ್ಯಾಂಗೆ ಮಾಡ್ಕೊಂಡು ಹೋದರೆ ಇಲ್ಲಿ ಇವನು ಹೆಂಗೆ ಮಾಡ್ಕೊಂಡು ಹೋದೆ ಅಥವಾ ಇವ್ನು ಫಸ್ಟ್ ಮಾಡ್ಕೊಂಡಿರ್ಬೇಕು ಅದಕ್ಕೆ ಅವ್ನಲ್ಲಿ ಮಾಡ್ಕೊಂಡಿರೋದು ಅವ್ನು ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಬಟ್ ಇವ್ನು ಮಾಡಿರೋದಕ್ಕೆ ಅವ್ನು ಮಾಡ್ಕೊಂಡಿರೋದು ಇವರಿಬ್ಬರು ತುಂಬ ಸಹ ಮಾಡ್ಕೊಂಡಿದ್ದಾರೆ ಸ್ವಾತಿ ಸ್ವಾತಿ ಜೋಬಿ ಅಲ್ಲ ಸ್ವಾತಿ ತುಂಬಾ ಸಾಲ ಮಾಡ್ಕೊಂಡಿದ್ದಾಳೆ ಅದು ಗೇಮಿಂಗ್ ಆ್ಯಪ್ ಅದೇನು ಆನ್ಲೈನ್ ಗೇಮಿಂಗ್ ಮತ್ತೆ ಒಂದು ಇಂಡಸ್ಟ್ರಿಲಿ ಒನ್ ಲ್ಯಾಕ್ ಹಾಕಿದ್ರೆ ಒನ್ ಲ್ಯಾಕ್ ಸಿಗುತ್ತೆ ಅಂತ ತುಂಬಾ ಮಾಡ್ಕೊಂಡಿದ್ದಾಳೆ ಆ ಥರ ಬೇರೆಯವ್ರ್ದೆಲ್ಲ ಅಕ್ಕಪಕ್ಕದವ್ರಲ್ಲ ಇಸ್ಕೊಂಡು ಇಸ್ಕೊಂಡು ಹಾಕಿದ್ದಾಳೆ ಅದು ಕೂಡ ಅದೆಲ್ಲ ಕೊಡ್ಲಿಲ್ಲ ಲಾಸ್ ಆಯ್ತು ಅನ್ಕೊಂಡು ಈ ಥರ ಆಗಿರೋದು ಅವನು ಅಷ್ಟೇ ಅವಳು ತುಂಬಾ ದುಡ್ಡು ಇಸ್ಕೊಂಡು ಇಸ್ಕೊಂಡು ಐ ಪಿ ಎಲ್ ಗೇಮ್ ಐ ಪಿ ಎಲ್ ಒಂದ್ಸರಿ ತ್ರೀ ಲ್ಯಾಕ್ಸ್ ಕಟ್ಟಿದಾಗ ಅದು ಹೋಯ್ತು ಅವಾಗ ಇನ್ನೊಂದ್ಸರಿ ತ್ರೀ ಲ್ಯಾಕ್ಸ್ ಕಟ್ಟಿದ್ರೆ ಈ ದುಡ್ಡನ್ನ ನಮ್ಗೆ ರಿಕವರ್ ಮಾಡ್ಬೋದು ಅನ್ಕೊಂಡು ಹಂಗೆ ಮಾಡಿ ಮಾಡಿ ಇಪ್ಪತ್ತು ಲಕ್ಷವರೆಗೂ ಐ ಪಿ ಎಲ್ಗೆ ಹಾಕಿದ್ದಾನೆ ಆ ಥರ ಸಾಲಕ್ಕೆ ಸಾಲದು ಎದ್ರುಕೊಂಡು ಅಲ್ಲೋಶಿ ಜೋಶಿ ಆಂಟೋನಿ ಇವ್ರು ರೆಸ್ಪಾಂಡ್ ಮಾಡಲಿಲ್ಲ ಇವರು ನಮ್ಮನೇಲೆ ಇದ್ದಿದ್ದು ಇವಾಗ ಒಂದು ಒಂದು ಆರು ಏಳು ತಿಂಗಳಿಂದ ಮನೆ ಚೇಂಜ್ ಮಾಡಿರೋದು ಬಾಡಿಗೆ ಮನೆಗೆ ಹೋದ್ರು ನಮ್ಮ ಮನೆಯಲ್ಲ ಎತ್ಕೊಂಡು ಸಾಲ ಮಾಡಿದ್ದು ಸಾಲದವರೆಲ್ಲ ನಮ್ಮ ಮನೆಗೆ ಬರ್ತಿದ್ರು ಅದಕ್ಕೆ ನಮ್ಮ ಜೋಶಿ ಹೇಳ್ದೆ ನೀವು ಬನ್ನಿ ನೀವು ಬಂದ್ಬಿಟ್ಟು ನಾಲ್ಕು ಜನನೂ ಕೂತ್ಕೊಂಡು ಮಾತಾಡೋಣ ನೀವು ಬನ್ನಿ ಬಂದ್ಬಿಟ್ಟು ಇವರು ಬರಲೇ ಇಲ್ಲ ನಾಲ್ಕೈದು ಸರಿ ಫೋನ್ ಮಾಡಿದ್ರೆ ಫೋನು ಎತ್ತತಿಲ್ಲ ರೆಸ್ಪಾಂಡು ಮಾಡ್ತಿಲ್ಲ ನಮ್ಮ ಹತ್ರ ದುಡ್ಡಿಲ್ಲ ನಾವು ಎಲ್ಲಿಂದ ಕೊಡೋದು ದುಡ್ಡಿಲ್ಲ ಇಲ್ಲ ನಮ್ಮ ಎಲ್ಲಿಂದ್ ಕೊಡೋದ ಸ ನಿಮ್ಮನ್ನು ಹುಡ್ಕೊಂಡು ಸಾಲದವರೆಲ್ಲ ಇಲ್ಲಿ ಬರ್ತಿದ್ದಾರೆ ಬನ್ನಿ ಅಂತ ಇವ್ರು ರೆಸ್ಪಾಂಡ್ ಅವನು ಹೋಗ್ಬಿಟ್ಟು ಅಲ್ಲಿ ಆ ಥರ ಮಾಡಿಕೊಂಡ ಅವ್ನ ಯಾಕರ ಸಾವುಡಿಯೋ ಕಳಿಸ್ತಾ ಇದೆ ಇವರಿಬ್ರೆ ಸಾವು ನನ್ನ ತಂಗಿನ ಎಲ್ಲ ಇವ್ರು ಮಾಡಿರೋ ಸಾಲಕ್ಕೆ ನನ್ನ ತಂಗಿನ ಬಂದು ಬಂದು ಜನಗಳು ಕೇಳ್ತಿದ್ದಾರೆ ಯಾಕಂದ್ರೆ ಮನೇಲಿ ಇರೋದು ನಾನೇ ಅಲ್ವಾ ಅವಳು ಒಬ್ಳೆ ವಿದ್ವೆ ಅಲ್ವಾ ಅವಳನೆ ಬಂದು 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 ಕೇಳ್ತಿದ್ದಾರೆ ಅವಳಿಗೆ ಅಪ್ಪನೂ ಇಲ್ಲ ಅಪ್ಪನು ಇಲ್ಲ ಅಮ್ಮನೂ ಇಲ್ಲ ಗಂಡನು ಇಲ್ಲ ನಾನು ಅವನು ಅದಕ್ಕೆ ಮದುವೆ ಆಗಲಿಲ್ಲ ಅವ್ನ ನಲ್ವತ್ತೈದು ವಯಸ್ಸಿದೆ ನನ್ನ ಜೊತೆ ಇರಬೇಕು ಅಂತ ಅವ್ನು ಮದುವೆ ಆಗಲಿಲ್ಲ ನಾನು ನನ್ನ ಮಗು ಒಂಟಿಯಾಗಿ ಹೋಗ್ತೀವಿ ಅಂತ ಅವ್ನು ಮದುವೆನೇ ಆಗಿರಲಿಲ್ಲ ಇವ್ರು ಲವ್ ಮ್ಯಾರೇಜ್ ಆ ಥರ ಅವ್ನು ಮದುವೆ ಆಗದೆ ನನ್ನ ಜೊತೆ ಇದ್ದ ಅವನು ಯಾಕಂದ್ರೆ ನಾನು ಒಂಟಿಯಾಗಿ ಹೋಗ್ತೀನಿ ಒಟ್ಟಾಗಿ ಇವಾಗ ಒಂಟಿನೇ ಮಾಡ್ಬಿಟ್ಟು ಹೊಟ್ಟದ ನನ್ನ ತಂಗಿನ ಕಾಪಾಡಿ ಅನ್ಕೊಂಡು ನನ್ ನನ್ನ ತಂಗಿದೇನು ತಪ್ಪಿಲ್ಲ ಅವ್ಳನ್ನ ಕಾಪಾಡಿ ಅಂದ್ಕೊಂಡು ಯಾರು ನೋಡಿದ್ರು ಕಾಪಾಡಿ ನನ್ನ ತಂಗಿನ ಅಂದ್ಕೊಂಡು ಅವ್ನು ಸೂಸಿ ಮಾಡ್ಕೊಂಡಲ್ಲ ಅದಕ್ಕೋಸ್ಕರ ಅವ್ನ ಸೂಸನ್ ಬಿಡ್ಕೊಂಡ ಸಿದ್ಧಾರ್ಥಲ್ಲಿ ಅಲ್ಲೇ ಇದ್ದಿದ್ದು ನಮ್ಮ ಮನೇಲೆ ಇದ್ದಿದ್ದು ಏನೋ ಒಂದು ಸ್ವಲ್ಪ ಮಾತಾಡ್ಬಿಟ್ಟು ಬಾಡಿಗೆ ಮನೆಗೆ ಹೋದ್ರು ಈ ಪಕ್ಕ ರೋಡಲ್ಲೇ ಎರಗ್ನಳ್ಳಿ ಒಂದು ರೋಡ್ ಈ ಕಡೆಗೆ ಎರಂಗನಳ್ಳಿ ಈ ಕಡೆ ಒಂದು ವಿದ್ಯಾನಗರ ಈ ಮಕ್ಳು ಬೇಡ ಅಂತ ಹೇಳಿದ್ರು ಯಾಕಂದ್ರೆ ನನಗೊಬ್ಬಳು ಮಗಳಿದ್ದಾಳೆ ನನಗೆ ಮಗಳಿದ್ದಾಳೆ ನಾಲ್ಕು ಜನ ಅದೊಂದು ಮಗುನೇ ಸಾಕೋಣ ಅಂತಂದ್ರು ಯಾಕಂದ್ರೆ ಹಸ್ಬೆಂಡ್ ಇಲ್ಲ ಅಲ್ಲ ಒಬ್ಬ ತುಂಬ ಚೆನ್ನಾಗಿದ್ವಿ ಅಕ್ಕ ಅವರು ಅಂದರೆ ಅವ್ರು ಬೇರೆ ಇದಾರೆ ಅವ್ರಿಗೂ ನಮ್ಮ ಅಷ್ಟು ಟಚ್ ಇಲ್ಲ ಅವ್ರಾಗಿಂದೂ ಬೇರೆ ಅವ್ರು ಬೆಳಗ್ಗೆ ಹೋಗ್ತಾರೆ ರಾತ್ರಿ ಬರ್ತಾರೆ ಬರೋದೇ ಇಲ್ಲ ಮನೆಗೆ ಯಾವಾಗಲೂ ಒಂದು ತಿಂಗ್ಳಿಗೆ ಒಂದ್ಸರಿ ಬರ್ತಾರೆ ಅಷ್ಟೇ ಅವ್ರಿಗೆ ಏನು ಗೊತ್ತಾಗಲ್ಲ ಈ ಮನೆಯಲ್ಲಿ ಏನು ನಡೀತಿದೆ ಅನ್ನೋದು ಅವಳಿಗೆ ಗೊತ್ತಿಲ್ಲ ಬಟ್ ಗೊತ್ತು ಸಾಲ ಮಾಡ್ಕೊಂಡು ಏನೋ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತು ಬಟ್ ಬೇರೆ ವಿಷಯಗಳು ಗೊತ್ತಿಲ್ಲ ಫೋನ್ ರಿಂಗ್ ಆಗ್ತಾನೆ ಇತ್ತು ಫೋನ್ ರಿಂಗ್ ಆಗ್ತಾನೆ ಇತ್ತು ರಿಸೀವ್ ಮಾಡ್ತಿಲ್ಲ ಜೋಶಿ ಫೋನ್ ಮಾಡಿದ್ರು ನನಗೆ ಜೋಶಿ ಫೋನ್ ಮಾಡಿಬಿಟ್ಟು ಈ ಥರ ಸೂಸೈಡ್ ಮಾಡ್ಕೊತೀನಿ ಸರಿ ನೀನು ಮಾಡ್ಕೊಬಿಡಪ್ಪ ಜೋಶಿ ಇವರಲ್ಲ ಅಣ್ಣ ಎಲ್ಲರೂ ಜನಗಳೆಲ್ಲ ಬಂದು ನಿನ್ ಕಿತ್ತು ತಿಂತಾರೆ ಮಗಳೇ ಹಂಗೆ ಅನ್ನೋದು ಶರ ನೀನು ಮಾಡ್ಕೊಬಿಡುಪ ಮಗುನ ಮಗುನ ಸಾಯಿಸ್ಬಿಡು ಯಾಕಂದರೆ ಮಗುನ ಯಾರೂ ನೋಡ್ಕೊಳ್ಳಲ್ಲ ಮಗುನೆಲ್ಲ ಏನಾರು ಏನಾರು ಮಾಡಿಬಿಡ್ತಾರೆ ಅದು ಚೆನ್ನಾಗಿರೋ ಮಗು ಅಲ್ವಾ ಏನಾರು ಮಾಡ್ಕೊ ಮಾಡ್ತಾರೆ ನೀನು ಮಾಡು ನಾನು ಹೇಳ್ತೀನಿ ಫೋನ್ ನಂಗೆ ಸಾಯಿಸೋಕೆ ಆಗ್ತಿಲ್ಲ ಸಾಯಿಸೋಕೆ ಆಗ್ತಿಲ್ಲ ಮಗುನಂತೇಳ್ತಿದ್ದೀನಿ ಸಾಯಿಸಿಬಿಡು ಶರಿ ತರ ಸಾಯಿಸಿಬಿಡು ಪಾಪು ಪಾಪುನ ಅಂತಂದರು ಅದಾದ್ಮೇಲೆ ನೀನು ಸತ್ತೋಗು ಆಗಲ್ಲ ನಮಗೆ ಬದುಕೋಕೆ ನಮಗೆ ಈ ಥರ ಸಾಲ ನಮ್ಗೆ ಆಗಲ್ಲ ಏನು ಮಾಡಿದ್ರು ಸೇರಿಸೋಕಾಗಲ್ಲ ನಮ್ಮ ಕೈಲ ಅದು ಶಕ್ತಿ ಇಲ್ಲ ಸಾಲ ತಿರ್ಸಕ್ ಮಾನ ಮರ್ಯಾದಿಂದ ಬದುಕದವ್ರಲ್ವಾ ನಾವು ಇವರಿಬ್ರು ಸಾಲ ಮಾಡಿ ಇವರು ಒಪ್ಕೊ ಕೊಡಕ್ಕೆ ರೆಡಿ ಇಲ್ಲ ಮನೇಲಿ ಇತ್ಕೊಂಡು ಸಾಲ ಮಾಡಿದ್ದು ನಮ್ದು ಸ್ವಂತ ಮನೆ ನಮ್ಮ ಮನೇಲಿ ಇತ್ಕೊಂಡು ಇವ್ರು ಸಾಲ ಮಾಡಿದ್ದು ನನಗೂ ಅವ್ಳಗೊಂದು ಸ್ವಲ್ಪ ಜಗಳ ಈ ದುಡ್ಡಿನ ವಿಷಯ ಜಗಳಾದಾಗ ಅವ್ಳು ಬೇರೆ ಮನೆಗೆ ಹೋಗಿದ್ದು ಸಾಲದವ್ರಲ್ಲ ನಮ್ಮ ಮನೆಗೆ ಬರ್ತಿದ್ದಾರೆ ಒಂದ್ ಎಂಟು ಮಾಡ್ಕೊಂಡಿದ್ದಾರೆ ಒಂದು ಎಂಬತ್ತು ಲಕ್ಷ ಅಷ್ಟು ಮಾಡ್ಕೊಂಡಿದ್ದಾರೆ ಎಲ್ಲ ಇಂಡಸ್ಟ್ರಿ ಕಂಪನಿಗಾಕಿ ಒಂದಕ್ಕೊಂದು ಸಿಗುತ್ತೆ ಬೇರೆಯವ್ರದೆಲ್ಲ ಹಾಕಿಸ್ಬಿಟ್ಟು ಇವಳು ಆ ಕಂಪ್ನಿಯಿಂದ ಸಿಗದೆ ಇದ್ದಾಗ ಇವಳು ಕೈಯಿಂದ ಬೇರೆ ಕಡೆಯಿಂದ ಸಾಲ ಇಸ್ಕೊಂಡು ಜನಗಳು ಕೊಡ್ತಿದ್ಲು ಇವಳು ಏನು ಆಗ್ಬಾರ್ದಲ್ಲ ಆತರ ಇವಳು ಇಸ್ಕೊಂಡು ಇಸ್ಕೊಂಡು ಬೇರೆಯವ್ರಿಗೆ ಕೊಡ್ತಿದ್ಲು